ಮೈದುನ, ಮೈದುನ, ಇವತ್ತು ನಿನಗೆ ಒಂದು ಸಂತೋಷದ ವಿಷಯ.
ಅದೇನಾತಿಗಮ್ಮ?
ನೀನೇ ಹೇಳಿ ನೋಡೋಣ.
ಅದೇನಂತ ನನಗೆ ಗೊತ್ತಿಲ್ಲಮ್ಮ, ನೀನೇ ಹೇಳು.
ಅಯ್ಯೋ ಹುಚ್ಚಪ್ಪ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಿನ್ನ ಹುಟ್ಟಿದ ಹಬ್ಬ. ಈ ವರ್ಷ ಯಾವ ಅಡೆತಡೆಗಳು ಇಲ್ಲದೆ ನೂರು ವರ್ಷ ಚೆನ್ನಾಗಿ ಬಾಳಪ್ಪ.
ಅತ್ತಿಗೆಮ್ಮ, ಅದಕ್ಕೆ ಅಲ್ಲೇನಮ್ಮ, ಹೆತ್ತ ತಾಯಿಗಿಂತ ಮಿಗಿಲಾಗಿರುವ ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲಿರಲೆಂದು ಕೇಳುವುದು. ಅತ್ತಿಗೆಮ್ಮ, ನನಗೆ ಆಶೀರ್ವಾದ ಮಾಡಿ.
ಊರೇನೆ ಅಂದರು ನೀ ನನ್ನ ದೇವರು. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ. ಹೂವಿಗೂ ಹಣ್ಣಿಗೂ ಭೂಮಿ ದೇವರು, ನೋವಿಗೂ ನಲಿವಿಗೂ ತಾಯಿ ದೇವರು. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ. ಈ ಜಗವೇ ತಾಯಿಗೆ ತೊಟ್ಟಿಲು, ನಾವೆಲ್ಲ ಮಕ್ಕಳು. ಆ ಸುರರು ತಾಯಿಗೆ ದಾಸರು, ಮಾತಿಗೆ ತಪ್ಪರು. ಸತ್ಯಕ್ಕೆ ಸಾಕ್ಷಿ, ಸುಳ್ಳಿಗೆ ಶೂಲ, ತಾಯಾಣೆ ತಾಯಾಣೆ. ಅಮ್ಮ ಊರೇನೆ ಅಂದರು ನೀ ನನ್ನ ದೇವರು. ಜಗಕ್ಕೆ ಮುಕ್ಕೋಟಿ ದೇವರು ನೀ ನನ್ನ ದೇವರು.
ಮಾನಕ್ಕೂ ದೊಡ್ಡದು ಮಣ್ಣಿನ ಋಣ, ಪ್ರಾಣಕ್ಕೂ ದೊಡ್ಡದು ತಾಯಿಯ ಋಣ. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ.
ಅತ್ತಿಗೆಮ್ಮ, ನೀನೇನು ತಪ್ಪು ತಿಳಿದುಕೊಳ್ಳೋದಿಲ್ಲವೆಂದರೆ ಈ ನಿನ್ನ ಕಂದನೊಮ್ಮೆ ನಿನ್ನ ಮಡಿಲಲ್ಲಿ ಅಪ್ಪಿಕೊಳ್ಳುವೇನಮ್ಮ.
ಮೈದುನ, ಎಂಥ ಮಾತುಗಳನ್ನ ಕೇಳ್ತಾ ಇದ್ದೀಯೋ ನೋಡು. ನೀನು ನನ್ನ ಮಗನೂ ಹೌದು, ನನ್ನ ಮೈದುನೂ ಹೌದು. ನನ್ನ ಮಗನ ರೂಪದಲ್ಲಿರುವ ನೀನು ನೀ ಕೇಳಿದ ಆಸೆಯನ್ನು ಈಡೇರಿಸೋದು ತಾಯಿಯಾದ ನನ್ನ ಕರ್ತವ್ಯ ಅಲ್ವೇನೋ? ಬಾ
ಅಪ್ಪಿಕೋ ಅಪ್ಪಿಕೋ, ಚೆನ್ನಾಗಿ ಅಪ್ಪಿಕೋ. ಗಂಡನಿಲ್ಲದ ವೇಳೆಯಲ್ಲಿ ಮಿಂಡನೊಂದಿಗೆ ಮೈ ಮರೆಯುವ ಹೆಣ್ಣೆ ಎಷ್ಟು ದಿವಸದ ಕಾಯುತ್ತಿದ್ದೆ, ಹೊತ್ತು ನೋಡಿ ನನ್ನ ಕತ್ತು ಕತ್ತರಿಸಬೇಕೆಂದು. ಎಷ್ಟು ದಿವಸ ಆಯಿತು ನಿಮ್ಮ ಪ್ರೀತಿ ಪ್ರೇಮ.
ಅಣ್ಣ, ಏನು ಮಾತನಾಡುತ್ತಿರುವೆ ಅಣ್ಣ? ಕೇಳಲಾರೆ ನನ್ನ ಈ ನಿನ್ನ ಕಠೋರವಾದ ಮಾತುಗಳು ಕೇಳಲಾರೆ. ನಿನ್ನ ಬುದ್ಧಿ ಭ್ರಮೆಗೊಂಡಂತೆ ಕಾಣುತ್ತದೆ. ಅದಕ್ಕೆ ಯಾರದೋ ವಿವೇಕಿಗಳ ಮಾತು ಕೇಳಿ ಸತಿ ಸಾವಿತ್ರಿ ಅಂತಿರುವ ನನ್ನತ್ತಿಗೆ ಮಗ ಕೆಟ್ಟ ಮಾತುಗಳನ್ನು ಆಡಬೇಡಣ್ಣ. ಅಣ್ಣ, ಈ ನಿನ್ನ ತಮ್ಮ ಪ್ರೀತಿಗಾಗಿ ನೀತಿಯನ್ನು ಮರೆತು ಅಧರ್ಮದ ದಾರಿ ತುಳಿಯುವ ನತದೃಷ್ಟ ನಾನಲ್ಲಣ್ಣ, ನಾನಲ್ಲ ಅಣ್ಣ. ದಯವಿಟ್ಟು ನನ್ನ ಮಾತು ನಂಬಣ್ಣ, ನಿನ್ನ ಕಾಲಿಡಿದು ಬೇಡಿಕೊಳ್ಳುತ್ತೇನೆ.
ಅಣ್ಣನೆಂದು ನುಡಿಯದಿರು. ಅದೆಷ್ಟು ದಿನದಿಂದ ಹೊಂಚು ಹಾಕಿದ್ದೆ ಈ ಧರ್ಮರಾಯನ ಎಡೆಯಲ್ಲಿ ಕೈ ಹಾಕಿ ಎಂಜಲು ಮಾಡಬೇಕೆಂದು. ಒಡ ಹುಟ್ಟಿದ ತಮ್ಮನೆಂದು ನಂಬಿದಕ್ಕೆ ತಕ್ಕ ಪಾಠ ಕಲಿಸಿದೆ.
ಸ್ವಾಮಿ, ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ. ಪವಿತ್ರವಾಗಿರುವ ಈ ಸೀತೆ ಲಕ್ಷ್ಮಣರಂತಿರುವ ಈ ನನ್ನ ಹೃದಯದಲ್ಲಿ ಅತ್ತಿಗೆ ಮೈದನಿಗೆ ಕೆಟ್ಟ ಸಂಬಂಧವನ್ನ ಕಟ್ಟಿ ಈ ನನ್ನ ಪವಿತ್ರತೆಗೆ ಕುಂದು ತರಬೇಡ್ರಿ, ಕುಂದು ತರಬೇಡಿ. ನಿಮ್ಮ ಕಾಲಿ ಬಿದ್ದು ಬೇಡ್ಕೊಳ್ತೀನಿ, ನನ್ನನ್ನು ಅರ್ಥ ಮಾಡ್ಕೊಳ್ಳಿ.
ನನ್ನ ಪಾದ ಮುಟ್ಟದಿರು ಹೇಸಿ ಹೆಣ್ಣೆ. ಪವಿತ್ರ ಸೀತೆ ಎಂದು ನನ್ನ ಕಣ್ಣೆದುರಿಗೆ ಮಣ್ಣಲ್ಲಿ ಎರಚಿ, ಪವಿತ್ರ ಸೀತೆ ಎಂದು ನನ್ನ ಕಣ್ಣಲ್ಲಿ ಮಣ್ಣೆರಚಿ ಇಂಥ ಕೆಟ್ಟ ಕೆಲಸಕ್ಕೆ ಕೈ ಹಾಕಿ ನನ್ನ ಪ್ರಾಣವನ್ನು ತೆಗೆದಿಯಾ ಕೆಟ್ಟ ಸೂಳೆ.
ತಂದೆ ತಾಯಿ ಇಲ್ಲದ ತಪ್ಪಲಿ ಹೆಣ್ಣೆಂದು ನಂಬಿ ಮದುವೆಯಾದುದಕ್ಕೆ ನನಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟು ಬಿಟ್ಟೆ. ಹೇಳು, ಎಷ್ಟು ದಿವಸದಿಂದ ನಡೆದಿದೆ ನಿಮ್ಮಿಬ್ಬರ ಗುಪ್ತ ಪ್ರಣವ?
ಅಣ್ಣ ಅಣ್ಣ, ಹೆತ್ತ ತಾಯಿಯನ್ನು ಕಾಣದ ಈ ತಬ್ಬಲಿ ಕಂದನಿಗೆ ಕೈ ತುತ್ತು ನೀಡಿ ಅಪ್ಪ ಅಮ್ಮ ಅನ್ನುವ ತೊದಲು ನುಡಿ ಕಲಿಸಿದ ಈ ನನ್ನ ತಾಯಿ ಮೇಲೆ ನಾನು ಕಾಮದ ದೃಷ್ಟಿ ಬೀರಿಲ್ಲಣ್ಣ, ಬೀರಿಲ್ಲ ಅಣ್ಣ. ಮನೆಗೆ ಹಿರಿಯಣ್ಣ ತಂದೆಯ ಸಮಾನವೆಂದು ಹೇಳಿದ್ದಾರಣ್ಣ. ಅದೇ ಹಿರಿಯಣ್ಣನ ಹೆಂಡತಿ ತಾಯಿ ಸಮಾನವೆಂದು ಹೇಳಿದ್ದಾರಣ್ಣ, ತಾಯಿ ಸಮಾನವೆಂದು ಹೇಳಿದ್ದಾರೆ. ಇಂಥ ಪವಿತ್ರ ತಾಯಿ ಸ್ಥಾನ ತುಂಬಿ ಗರತಿಯಾದ ನನ್ನತ್ತಿಗೆ ಮಗು ಮತ್ತು ನನಗೂ ಅದೆಷ್ಟು ದಿನದಿಂದ ನಡೆದಿದೆ ಈ ನಿಮ್ಮ ಗುಪ್ತ ಪ್ರಳಯ ಎಂದು ಒತ್ತಿ ಒತ್ತಿ ಕೇಳಿದರೆ ಎತ್ತ ವಿಚಾರಿಸಿ ಹೇಳಲನ್ನ ಆ ಗೊತ್ತಿಲ್ಲದ ವಿಷಯವನ್ನು.
ಗೊತ್ತಿಲ್ಲವೆಂದು ಗತ್ತಿನಾಟ ಹಚ್ಚಿ ತೆಗೆದು ಬಿಟ್ಟೆ ನಮ್ಮ ಮನೆತನದ ಮರ್ಯಾದೆಯನ್ನು. ಅಣ್ಣನ ಹೆಂಡತಿ ಎಣ್ಣದೆ ನನ್ನ ಕಣ್ಣಲ್ಲಿ ಮಣ್ಣೆರೆಚಿ ಇಂಥ ಕೆಟ್ಟ ಕೆಲಸಕ್ಕೆ ಕೈ ಹಾಕಿ ಜಗತ್ತಿನೊಳಗೆ ನಾವು ಮಲ್ಲ ಜಾತಿಯವರೆಂಬ ಕಳಂಕ ನಮ್ಮ ಕುಲಕ್ಕೆ ಕಾಯಂ ತಂದಿಟ್ಟು ಬಿಟ್ಟೆ.
ನಾನಂತ ಹೇಸಿ ಕೆಲಸಕ್ಕೆಂದು ಕೈ ಹಾಕೋನಲ್ಲಣ್ಣ. ಅಣ್ಣ, ನಾನು ಒಬ್ಬ ಪುಂಡ ಗಂಡನೆಂದು ತಾಯಿ ಸೀತಾ ಮಾತೆಯನ್ನೇ ಕೆಣಕಿದ ಆ ದುಷ್ಟ ರಾವಣನಂತೆ ಕಾಮುಕ ನಾನಲ್ಲಣ್ಣ, ನಾನಲ್ಲ ಅಣ್ಣ. ಅದೇ ರಾವಣನ ಹೆಂಡತಿ ಮಹಾಸತಿ ಮಂಡೋದರಿ ಅಷ್ಟೇ ನನ್ನ ಅತ್ತಿಗೆಮ್ಮ ಗರತಿಯಾದವಳೆ. ಸುಮ್ಮನೆ ಇಂಥ ಕೆಟ್ಟು ದೂರಾಲೋಚನೆಯನ್ನು ಹೊಡೆದು ಹಾಕಣ್ಣ. ನಾವು ತಾಯಿ ಮಗನಷ್ಟೇ ಪವಿತ್ರರು.
ಭೀಮಾ, ಹತ್ತು ಹತ್ತು ಮತ್ತೆ ಬಿತ್ತದಿರು ಈ ಬಣ್ಣದ ಮಾತನ್ನು. ಪ್ರತ್ಯಕ್ಷ ನಾ ಕಂಡರು ಪರೋಕ್ಷವಾಗಿ ನೀ ನನಗೆದುರುತ್ತರ ಕೊಡುತ್ತಿರುವಿ ಎಂದಾಗ ನೀನಾವ ಜಾತಿಯ ಗಂಡು? ಗೌರಿ, ಕೊಡು ಬೇಗ ನಿನ್ನ ಮೈದುನ ನುಡಿದ ಮಾತಿಗೆ ಉತ್ತರವನ್ನು.
ರೀ
ರಾವಣನ ಹೆಂಡತಿ ಮಹಾಸತಿ ಮಂಡೋದರಿಯಂತೆ ನೀನೊಂದು ಗರತಿ ಹೆಣ್ಣಂತೆ, ನಾನು ರಾವಣನ ಜಾತಿಯ ರಾವಣನಂತೆ. ಬೇಗ ಹೇಳು ಗೌರಿ, ಯಾವುದು ಸತ್ಯ ಯಾವುದು ಸುಳ್ಳೆಂದು.
ರೀ, ಕಾಮಿನಿಯಾದವನ ಕಣ್ಣಿಗೆ ಜಗತ್ತೆಲ್ಲ ಹಳದಿಯಾಗಿ ಕಾಣುತ್ತಂತೆ. ಅದರಂತೆ ನಿಮ್ಮ ದೃಷ್ಟಿಯಲ್ಲಿ ನಾನೀಗ ನಿಮ್ಮ ದೃಷ್ಟಿಯಲ್ಲಿ ನಾನೀಗ ಕೆಟ್ಟವಳಂತೆ ಕಾಣ್ತಾ ಇದ್ದೇನೆ. ಹೇಮರೆಡ್ಡಿ ಮಲ್ಲಮ್ಮನ ಸತ್ಯಕ್ಕೆ ಭರಮರೆಡ್ಡಿ ಮೆಚ್ಚಿಕೊಂಡ, ಸೀತೆಯ ಸತ್ಯಕ್ಕೆ ರಾಮ ಅರಿತುಕೊಂಡ.
ಪವಿತ್ರವಾಗಿರುವ ಈ ಅತ್ತಿಗೆ ಮೈದುನ ಸಂಬಂಧಕ್ಕೆ ಕಪ್ಪು ಮಸಿ ಬಳಿ ಬೇರೆ ಸ್ವಾಮಿ.
ಸುಳ್ಳು ಸುಳ್ಳು ಸುಳ್ಳು, ನಾನಿದನ್ನು ನಂಬಲಾರೆ. ನನಗೆ ಮೋಸ ಮಾಡಿದ ಪಾಪಿಗಳು ನೀವು.
ಸ್ವಾಮಿ!
ಗೌರಿ, ಸ್ವಾಮಿ ಎಂಬ ಶಬ್ದವನ್ನೆತ್ತಬೇಡ. ಗೌರಿ, ಸ್ವಾಮಿ ಎಂಬ ಶಬ್ದವನ್ನು ನುಡಿಯಬೇಡ. ಏಕೆಂದರೆ ಅದು ನನ್ನ ಉರಿಯುತ್ತಿರುವ ಹೊಟ್ಟೆಗೆ ತುಪ್ಪ ಹಾಕಿದಂತೆ ಆಗುತ್ತದೆ. ಗೌರಿ, ಗಂಡನೇ ದೇವರೆಂದ ನೀನು ಇಂದು ದೆವ್ವಕ್ಕೆ ಹೋಲಿಸಿದೆಯಲ್ಲ ಗೌರಿ, ಹೇಗೆ ತಾಳಲಿ ಆ ವೇದನೆಯನ್ನು? ಒಂದು ಕಡೆ ಶ್ರೀಮಂತರು ಕೊಡುವ ನರಕದ ವೇದನೆ, ಇನ್ನೊಂದು ಕಡೆ ನಿಮ್ಮ ಚೆಲ್ಲಾಟದ ತಾಪ. ಬೆಕ್ಕಿಗೆ ಚೆಲ್ಲಾಟವಾದರೆ ಇಲಿಗೆ ಪ್ರಾಣ ಸಂಕಟ ಎಂಬಂತೆ ನೀವು ಕೊಡುವ ತಾಪ ಈ ಪಾಪಿಗೆ ತಗಲುವ ಮುನ್ನ ಒಂದು ತೊಟ್ಟು ವಿಷ ಹಾಕಿ ಕೊಂದಿದ್ದರೆ ಸಂತೋಷವಾಗಿ ಸಾಯುತ್ತಿದ್ದೇನಲ್ಲ ಗೌರಿ, ಸಂತೋಷವಾಗಿ ಸಾಯುತ್ತಿದ್ದೆ.
ಅಣ್ಣ, ಎಂತ ಮಾತುಗಳನ್ನಾಡುತ್ತಿರುವೆ ಅಣ್ಣ, ಎಂತ ಮಾತುಗಳನ್ನಾಡುತ್ತಿರುವೆ. ಹಗಲು ರಾತ್ರಿ ಬಾರದ ಈ ಜಗವು ನಡೆಯಲಾರದು ಅಣ್ಣ, ನೀರು ಗಾಳಿ ಇಲ್ಲದೆ ಈ ಜೀವ ಬದುಕಲಾರದು. ಅಂದಾಗ ದೇಹ ನನ್ನದಾದರೂ ಉಸಿರಾಡುವ ಜೀವ ಮಾತ್ರ ನೀನೇ ಅಣ್ಣ, ನೀನೇ. ಉಸಿರಾಡುವ ಜೀವವಾದ ನೀನು ಸತ್ತರೆ ಖಂಡಿತವಾಗಿ ನಾನು ಬದುಕಿರಲಾರೆನಣ್ಣ, ಖಂಡಿತವಾಗಿ ನಾನು ಬದುಕಿರಲಾರೆನು.
ಅಣ್ಣ, ಇನ್ನು ಕರೆಯಬೇಡ ತಮ್ಮ ಈ ಪಾಪಿಗೆ ಅಣ್ಣ ಎಂದು. ಇದು ಕಷ್ಟದಲ್ಲಿ ಬೆಳೆದ ದೇಹ, ಕಷ್ಟದಲ್ಲಿಯೇ ಹೋಗುತ್ತದೆ. ಅದನ್ನು ತಡೆದು ನಿಲ್ಲಿಸುವ ಶಕ್ತಿ ನಿಮ್ಮಲ್ಲಿದ್ದರೆ ನಾವು ಪವಿತ್ರರೆಂದು ಸತ್ಯದಿಂದ ಕೈ ಎತ್ತಿ ಹೇಳಿ ಸತ್ಯ ಹರಿಶ್ಚಂದ್ರನ ಸಾಕ್ಷಿಯಾಗಿ. ಗೌರಿ, ನನ್ನ ತಮ್ಮ ನಿನ್ನ ಮೈ ಮುಟ್ಟಲಿಲ್ಲವೇ?
ನನ್ನ ಮೈದುನ ನನ್ನ ಮೈ ಮುಟ್ಟಿದ್ದು ನಿಜ, ಆದ್ರೆ ಕಾಮಕನ ರೂಪದಲ್ಲಿ ಅಲ್ಲ ರೀ, ಕಾಮಕನ ರೂಪದಲ್ಲಿ ಅಲ್ಲ. ಒಬ್ಬ ತಾಯಿಯಾಗಿ, ಒಬ್ಬ ಮಗನಾಗಿ ನಾನು ಅವನನ್ನು ಪ್ರೀತಿ ಮಾಡ್ತಿರೋದು ಸತ್ಯ, ಆದ್ರೆ ಪ್ರೇಯಸಿಯಾಗಿ ಅಲ್ಲ ರೀ, ಪ್ರೇಯಸಿಯಾಗಿ ಅಲ್ಲ. ನೋಡಿ, ನೀವುಂಡು ಕೈ ತೊಳೆದ ಈ ಮಣ್ಣಿನ ಮಡಿಕೆಯಲ್ಲಿ ಮಸಿ ಬಳ್ದಿಲ್ಲ ಸ್ವಾಮಿ. ನಾನು ನಾನು ಗರತಿ ಸ್ವಾಮಿ, ಗರತಿ.
ಗೌರಿ, ಗರತಿ ನಾನೆಂದು ಗರಿಗೆದರಿ ಗೋರಿಗೆ ಎಳೆಯಬೇಡ ಈ ಪಾಪದ ಪಿಂಡವನ್ನು. ನಿನ್ನ ಮಾತಿನಂತೆ ಹೇಳಿ ಸೂಳಿಯರ ಸಾಮ್ರಾಜ್ಯ ಕಟ್ಟಿದ್ದಾರೆ ನಿನ್ನಂತಹ ಗರತಿಯರು. ಪತಿಯೇ ದೇವರೆಂದು ಹೇಳಿ ಮೈದುನರೊಂದಿಗೆ ಗುಪ್ತ ಪ್ರಣಯ ನಡೆಸಿದ್ದಾರೆ ನಿನ್ನಂತಹ ಗರತಿಯರು. ನಿನ್ನನ್ನೇ ಮದುವೆಯಾಗುತ್ತೇನೆಂದು ಪ್ರೇಮ ನಾಟಕವಾಡಿ ಮತ್ತೊಬ್ಬರ ಕೈ ಹಿಡಿದು ಸೂಳೆಯರಾಗಿ ತಿರುಗಾಡುತ್ತಿದ್ದಾರೆ ನಿನ್ನಂತಹ ಗರತಿಯರು. ಹಣದಾಸೆಗಾಗಿ ಸೆರಗು ಹಾಸಿ ಗಂಡನಿಗೆ ವಿಷ ಹಾಕಿಕೊಂಡು ಮಿಂಡನ ಕೈ ಹಿಡಿದು ತಿರುಗಾಡುತ್ತಿದ್ದಾರೆ ನಿನ್ನಂತಹ ಗರತಿಯರು. ಗಂಡ ಕೆಲಸಕ್ಕೆಂದು ಮನೆ ಬಿಟ್ಟು ಹೋದಾಗ ಮುಡಿಗೆ ಮಲ್ಲಿಗೆ ಮುಡಿದು ಮೈದುನರೊಂದಿಗೆ ಲಲ್ಲೆ ಹೊಡೆಯುತ್ತಾರೆ ನಿನ್ನಂತಹ ಗರತಿಯರು. ಗೌರಿ, ನೀವು ಮಾಡುತ್ತಿರುವ ಹೀನ ಕೃತಿಯನ್ನು ನನ್ನ ಕಣ್ಣಾರೆ ಕಂಡರು ನಾನೇ ಮಹಾಗರತಿ ಎಂದು ಬೊಗಳುತ್ತೀಯಲ್ಲ, ನೀನೆಂತ ಮಹಾಗರತಿ? ಗೌರಿ, ನೀ ನನ್ನ ಹೆಂಡತಿಯಲ್ಲ, ಮೈದುನನ ಕೈ ಹಿಡಿದು ಗಂಡನನ್ನು ಕೊಲ್ಲುವ ಸುಳ್ಳೆ ಸುಳ್ಳೆ ಸುಳ್ಳೆ.
ಅಣ್ಣ, ಎಂತ ಮಾತುಗಳನ್ನು ಆಡುತ್ತಿರುವಣ್ಣ? ನಿನಗೆ ನಂಬಿಕೆ ಇಲ್ಲದ ಈ ದೇಹ ಈ ಸಮಾಜಕ್ಕೂ ಬೇಡಣ್ಣ, ಬೇಡ. ತಂದೆ ಅಂತಿರುವ ನೀನೇ ನಿನ್ನ ಕೈಯಾರ ನಮ್ಮನ್ನು ಕೊಂದು ಹಾಕಿಬಿಡಣ್ಣ, ಕೊಂದು ಹಾಕಿಬಿಡು.
ಬೇಡ ತಮ್ಮ, ಬೇಡ. ನಾನು ಹುಟ್ಟಿಷ್ಟು ದೊಡ್ಡವನಾದರೂ ಸಾ
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ,
ಅಣ್ಣ, ನಮ್ಮನ್ನು ಬಿಟ್ಟು ಹೋಗಬೇಡಣ್ಣ. ಅಣ್ಣ,
ವಾತ್ಸಲ್ಯ ಅರ್ಥವೇ ಇಲ್ಲ.
ಅಣ್ಣ, ಅಣ್ಣ,
ಅರಳುವ ಮೊಗ್ಗು ತಾನೇ ಬಳ್ಳಿಗೆ ಸ್ವಂತ, ಅರಳಿದ ಮೇಲೆ ಮಗು ಪರರಿಗೆ ಸ್ವಂತ, ಜಗವೇ ಹೀಗೆ ಬದುಕೇ ಹೀಗೆ ಎಲ್ಲವೂ ಹೀಗೆ
ಬೇಡ ತಮ್ಮ, ಬೇಡ. ನಾನು ಹುಟ್ಟಿಷ್ಟು ದೊಡ್ಡವನಾದರೂ ಸಾಯುತ್ತಿದ್ದವನನ್ನು ಬದುಕಿಸಿದ್ದೇನೆ ಹೊರತು ಸಾಯಿಸಿಲ್ಲ. ಅಂದಾಗ ನಿಮ್ಮನ್ನು ಕೊಂದು ನಾನು ಯಾವ ಪಾಪಕ್ಕೆ ಗುರಿಯಾಗಲಿ? ನಾನಿಲ್ಲಿದ್ದರೆ ನಿಮ್ಮ ಚೆಲ್ಲಾಟಕ್ಕೆ ಅಡ್ಡಿಯಾಗುತ್ತದೆ. ನನ್ನ ಸ್ಥಳಕ್ಕೆ ನಾನೇ ಹೋಗುವೆ.
ಅಣ್ಣ, ಅಣ್ಣ.
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ.
ಮೈದುನ, ಇದೆಂತ ಪರಿಸ್ಥಿತಿ ತಂದೊಡ್ಡಿದ್ಯೋ ನನ್ನ ಬಾಳಿನಲ್ಲಿ. ನನ್ನ ಕಣ್ಣಾರೆ ನೋಡಲಾರೆ ಈ ದುರ್ಘಟನೆಯನ್ನ.
ಅತ್ತಿಗೆಮ್ಮ, ಇದು ಕಣ್ಣಾರ ನೋಡುವ ಆಟವಲ್ಲಮ್ಮ, ಅಲ್ಲ, ಕಣ್ಣು ಮುಚ್ಚಿಕೊಂಡ ಹಾಲು ಕುಡಿಯುವ ಬೆಕ್ಕಿನ ಆಟ ತಾಯಿ ಇದು. ಹಿಂದೆ ಮಹಾಭಾರತದಲ್ಲಿ ಶಕುನಿ ಕುತಂತ್ರದಿಂದ ಕೌರವರನ್ನು ನಾಶ ಮಾಡಿದಂತೆ ಇಂದು ನನ್ನಣ್ಣನ ತಲೆಯಲ್ಲಿ ಸಂಶಯ ಎಂಬ ವಿಷದ ಬೀಜ ಬಿತ್ತಿ ನಮ್ಮ ಮನೆತನವನ್ನ ಸರ್ವನಾಶ ಮಾಡಿದರಮ್ಮ ಯಾರೋ ಕಿರಾತಕರು. ಅಣ್ಣ, ನಮ್ಮನ್ನು ಅಗಲಿ ಹೋದೆ ನನ್ನ. ಅಯ್ಯೋ ದುರ್ವಿಧಿಯೇ.
ಬರಹವೇನೋ ಯಾರೇನು ಮಾಡುವರು, ಆಡಿಸಿದಂತೆ ಆಡುವ ನಾವು ಬಣ್ಣದ ಗೊಂಬೆಗಳು, ನಾವು ಬಣ್ಣದ ಗೊಂಬೆಗಳು.
ಅತ್ತಿಗೆಮ್ಮ, ಇದು ಕಣ್ಣಾರ ನೋಡುವ ಆಟವಲ್ಲಮ್ಮ, ಕಣ್ಣು ಮುಚ್ಚಿಕೊಂಡ ಹಾಲು ಕುಡಿಯುವ ಬೆಕ್ಕಿನಾಟ ತಾಯೇ.
ಕಂಡ ಕನಸು ಕರಗಿತೇನೋ, ಪ್ರೀತಿಯ ಬಂಧ ಮುರಿಯಿತೇನೋ. ಕಂಡ ಕನಸು ಕರಗಿತೇನೋ, ಪ್ರೀತಿಯ ಬಂಧ ಮುರಿಯಿತೇನೋ. ತಾಯಿ ಮಗನ ಮಮತೆ ಮುರಿದು, ತಾಯಿ ಮಗನ ಮಮತೆ ಮುರಿದು, ವಿಧಿಯು ದೂರ ಮಾಡಿದೇನೋ, ವಿಧಿಯು ದೂರ ಮಾಡಿದೇನೋ. ಬ್ರಹ್ಮನು ಬರೆದ ಬರಹವೇನೋ, ಯಾರೇನು ಮಾಡುವರು, ಆಡಿಸಿದಂತೆ ಆಡುವ ನಾವು ಬಣ್ಣದ ಗೊಂಬೆಗಳು, ನಾವು ಬಣ್ಣದ ಗೊಂಬೆಗಳು.
ಏ ದೇವ, ನನ್ನ ಶತ್ರುಗೂ ಬೇಡಪ್ಪ ಎಂತ ಶಿಕ್ಷೆ, ನನ್ನ ಶತ್ರುಗೂ ಬೇಡ.
ಏನು ಅತ್ತಿಗೆ ಮೈದುನನಿಗೆ ತುಂಬಾ ದುಃಖವಾದಂತೆ ಕಾಣುತ್ತದೆ. ಏನು ಮಾಡುವುದು ಭೀಮಾ? ಅವರವರ ಪ್ರಾರಬ್ಧ ಕರ್ಮದಂತೆ ನಡೆಯಲೇಬೇಕು. ಸಮಾಧಾನ ಮಾಡಿಕೋ ಭೀಮಾ, ಸಮಾಧಾನ ಮಾಡಿಕೋ.
ಲೇ ಲೇ ನರಸಿಂಹ, ಮಗುವನ್ನು ಚೂಟಿ ತೊಟ್ಟಿಲ ತೂಗುವ ನಾಟಕ ನನ್ನತ್ರ ಇಟ್ಟುಕೊಳ್ಳಬೇಡ. ಧರ್ಮದ ಹೆಸರಿನಲ್ಲಿ ನಡೆಯುತ್ತಿದ್ದ ಈ ನಮ್ಮ ಮನೆತನದಲ್ಲಿ ಪಾಪದ ಕೆಲಸವನ್ನು ಮಾಡಿ ಬಡವರನ್ನು ರಕ್ತ ಕಣ್ಣೀರಿನಲ್ಲಿ ಕೈ ತೊಳೆಯಂತೆ ಮಾಡುವ ನಿನ್ನಂತ ಕಟುಕನಿಗೆ ಈ ಮನೆಯಲ್ಲಿ ನಿಲ್ಲಲು ಸ್ಥಳವಿಲ್ಲ.
ಮನೆ ಇದು ಯಾರ ಮನೆ?
ಇದು ನಮ್ಮಪ್ಪನ ಮನೆ.
ಆ ನಿಮ್ಮಪ್ಪನ ಮನೆ, ಈಗ ಈ ದೊಡ್ಡಪ್ಪನ ಮನೆ. ಲೇ ರುದ್ರ, ಹಾಕು ಮನೆಗೆ ಬೀಗ.
ಅಪ್ಪು ಹುಟ್ಟಿದವನು ಯಾವನಾದರೂ ಈ ಮನೆ ಬಾಗಿಲಿಗೆ ಬೀಗ ಹಾಕಲು ಮುಂದಾದರೆ ಕ್ಷಣ ಮಾತ್ರದಲ್ಲಿ ಕತ್ತರಿಸಿ ಹಾಕುತ್ತೇನೆ ಅವರ ರುಂಡವನ್ನು. ಲೇ ನರಸಿಂಹ, ಈ ಮನೆ ನಿನ್ನದು ಎನ್ನೋದಕ್ಕೆ ನೀನೇನು ನನ್ನ ತಂದೆಯ ರಕ್ತಕ್ಕೆ ಹುಟ್ಟಿದ ಮಗನೇನಲೇ?
ಲೇ ಭೀಮ, ಹತ್ತು ಮೀರಿ ಮಾತನಾಡಿದರೆ ಸದ್ದಿಲ್ಲದೆ ಗುದ್ದಿಕೊಳ್ಳಬೇಕಾಗುತ್ತದೆ. ಎಚ್ಚರದಿಂದ ಮಾತನಾಡು. ತಲಾಟೆ, ಹೆಚ್ಚಿ ಓದು ಆ ಕಾಗದ ಪತ್ರವನ್ನು.
ನಾವಲ್ರಿ ಅಪ್ಪ,
ಯಾಕಲೇ ಬದ್ಮಾಶನ ಮಗನೇ?
ಕಣ್ಣ ಮಬ್ಬ ಕಾಣಕತ್ತವ್ರಿ ಮಬ್ಬ.
ಲೇ ರುದ್ರ, ನೀನಾದರೂ ಓದು ಆ ಕಾಗದ ಪತ್ರವನ್ನು.
ಆಗಲಿ ಸಾವ್ಕಾರ್ರಿ. ತಲಾಟಿ ತಾಯಿಲಿ.
ನೋಡು ಭೀಮಾ, ಬೆಳೆಯೆಲ್ಲ ನೀರು ಪಾಲಾಗಿದೆ ಎಂದು ಜೋಳವನ್ನು ತರಲು ಒಯ್ದದ್ದು ಐದು ಸಾವಿರ. ಮನೆ ಕುಸಿದು ಬಿದ್ದಾಗ ದನದ ಖರ್ಚಿಗಾಗಿ ತಿರುಗಾಡಲು ಒಯ್ದದ್ದು ಐದು ಸಾವಿರ. ಮುಂದಿನ ಪೀಕು ಬಿತ್ತಲಿಕ್ಕೆ ಅಂದರೆ ಬೀಜ ಗೊಬ್ಬರ ಒಯ್ದ ಬೀಜ ಗೊಬ್ಬರ ತೆಗೆದುಕೊಳ್ಳಲು ಒಯ್ದದ್ದು ಐದು ಸಾವಿರ ಮತ್ತು ಬೇಸಾಯ ಮಾಡಲು ಎತ್ತು ತರಬೇಕೆಂದು ಒಯ್ದದ್ದು ಹತ್ತು ಸಾವಿರ. ಇದಕ್ಕೆಲ್ಲ ತಿಂಗಳದಂತೆ ಬಡ್ಡಿ ಸೇರಿ ಐವತ್ತು ಸಾವಿರವಾಗಿದೆ. ಇದನ್ನು ತೀರಿಸಲಾಗದ ಮೂಲಕ ಗುರು ಹಿರಿಯರ ಸಮಕ್ಷಮ ಮನೆ ಮತ್ತು ಹೊಲವನ್ನು ಐವತ್ತು ಸಾವಿರಕ್ಕೆ ನಾನು ಸ್ವಸಂತೋಷವಾಗಿ ನರಸಿಂಹರಾಯನಿಗೆ ಬರೆದುಕೊಟ್ಟಿದ್ದೇನೆ.
ಭೀಮಾ, ಈಗಲಾದರೂ ತಿಳಿಯಿತೆ ಈ ಮನೆ ಯಾರದು ಎಂದು. ಲಿಖಿತ ಕಾಗದವಿಲ್ಲದೆ ಯಾವುದೇ ಕೆಲಸಕ್ಕೆ ಕೈ ಹಾಕವನಲ್ಲ ಈ ನರಸಿಂಹ. ರುದ್ರ, ಕೊಡೋವನ ಕೈಯಲ್ಲಿ ಕಾಗದ ಪತ್ರವನ್ನು ಓದಿ ತಿಳಿದುಕೊಳ್ಳಲಿ.
ಲೇ ನರಸಿಂಹ, ಓದು ಬರಹ ಬಾರದ ನನ್ನಣ್ಣನ ಕಡೆಯಿಂದ ಖಾಲಿ ಪೇಪರ್ಗೆ ಹೆಪ್ಪಟ್ಟಿನ ಸಹಿ ತೆಗೆದುಕೊಂಡು ನಿನ್ನ ಮನಸ್ಸಿಗೆ ಬಂದಾಗೆ ಬರೆದುಕೊಂಡು ಕುತಂತ್ರದಿಂದ ನಮ್ಮ ಮನೆ ಮತ್ತು ನಮ್ಮ ಹೊಲವನ್ನು ಎತ್ತಿ ಹಾಕಿದೆ. ಆದರೆ ಅತಿ ಆಸೆ ಗತಿಗೇಡಿಸುತ್ತು ಎಂಬಂತೆ ಅತಿ ಆಸೆಯಿಂದ ಮುಂದೊಂದು ದಿನ ನಿನ್ನ ಶರೀರ ದುಃಖ ವೇದನೆಯಲ್ಲಿ ಬಳಲುತ್ತದೆ ಎಂಬುದನ್ನು ಮಾತ್ರ ಮರೆಯದಿರು.
ಲೇ ಮೊಚ್ಚು ಬಾಯಿ ಶಾಸ್ತ್ರಿ ಶಂಭುವಿನ ಮಗನೇ, ನಾನೇನು ಹಣ ಕೊಡದೆ ನಿನ್ನ ಅಣ್ಣನಿಂದ ಸಹಿ ಹಾಕಿಸಿಕೊಂಡಿಲ್ಲ. ಯಾರ ಮನೆಯಲ್ಲಿ ಯಾರ ಎದುರಿಗೆ ನಿಂತು ಮಾತನಾಡುತ್ತಿದ್ದೇನೆ ಎಂಬ ಅರಿವಿಲ್ಲದೆ ಮಾತನಾಡಿದರೆ ಕೊಚ್ಚಿ ಹಾಕಬೇಕಾಗುತ್ತದೆ ನಿನ್ನ ಶರೀರವನ್ನು. ನನ್ನ ಕೈ ವಶವಾಗಿರುವ ಈ ಮನೆಯಲ್ಲಿ ಹೆಚ್ಚು ಹೊತ್ತು ನಿಂತು ಕಾಲಹರಣ ಮಾಡದೆ ತಳಗು ಆಚೆ ಮನೆ ಬಿಟ್ಟು ನಾಯಿ.
ಹೋಗುತ್ತೇನೆ ನರಸಿಂಹ, ಹೋಗುತ್ತೇನೆ. ಹೋಗುವುದಕ್ಕಿಂತ ಮುಂಚಿತವಾಗಿ ಒಂದು ಮಾತು ಹೇಳ್ತೇನೆ, ಚೆನ್ನಾಗಿ ನೆನಪಿನಲ್ಲಿಟ್ಟುಕೋ. ಬಡವರ ಆಸ್ತಿಯನ್ನು ನುಂಗಿ ನಾನು ನನ್ನದು ಎಂಬ ಅಹಂಕಾರದಿಂದ ಮೆರೆಯುತ್ತಿರುವ ನಿನ್ನ ಮುಂದೊಂದಿನ ಭಿಕ್ಷೆ ಪಾತ್ರೆ ಸಿಗುವುದು ಖಂಡಿತ. ಈ ನಮ್ಮ ಸಮಾಜದ ಜನ ಎಲ್ಲಿವರೆಗೂ ಅನಕ್ಷರಸ್ಥರಾಗಿರ್ತಾರೋ ಅಲ್ಲಿವರೆಗೂ ನಿಮ್ಮಂತ ಶ್ರೀಮಂತರ ಮೈ ಕುತಂತ್ರ ಮನೆ ಮಾಡಿರ್ತದೆ. ಅದೇ ಅನಕ್ಷರಸ್ಥರು ಎಚ್ಚೆತ್ತು ಅಕ್ಷರಸ್ಥರಾಗಿ ಸಾಕ್ಷರ ಧ್ವಜವನ್ನು ಹಾರಿಸಿ ನಿಮ್ಮಂತ ಕಪಟ ಕುಲದ ಶ್ರೀಮಂತರು ನಡೆಸುವ ದೌರ್ಜನ್ಯವನ್ನು ತಿಳಿದು ರೊಚ್ಚಿ ಬಡವನ ಕಣ್ಣೀರಿನಿಂದ ಮಚ್ಚಿ ಪೂಜೆ ಮಾಡುತ್ತಾರೆಂಬುದನ್ನು ಮಾತ್ರ ಮರೆಯದಿರು. ಅತ್ತಿಗೆಮ್ಮ, ಬಾರಮ್ಮ ಹೋಗೋಣ.
ಮೈದುನ, ದೇವಾಲದಂತಿದ್ದ ಈ ಮನೆಯ ಋಣ ಇವತ್ತಿಗೆ ನಮಗೆ ತೀರು ಹೋಯ್ತು, ಇವತ್ತಿಗೆ ನಮಗೆ ತೀರು ಹೋಯ್ತು.
ವಿಧಿ
ದಿಕ್ಕು ದಾರಿ ತಪ್ಪಿದ ನಮಗೆ ಹೋಗೋಣ ಅಂದ್ರೆ ಎಲ್ಲಿಗಪ್ಪ ಹೋಗೋಣ, ಎಲ್ಲಿಗೂ ಹೋಗೋಣ?
ಅತ್ತಿಗೆಮ್ಮ, ಈ ಮನೆ ಹೋದರೆ ಏನಾಯ್ತಮ್ಮ? ಪ್ರಪಂಚ ತುಂಬಾ ವಿಶಾಲವಾಗಿದೆ, ಯಾವುದಾದರೂ ಒಂದು ಮೂಲೆಯಲ್ಲಿ ಜೀವಿಸೋಣ. ನಡೆಯಮ್ಮ ಹೋಗೋಣ.
ವಿಧಿ ನೀಡಿದ ಚದುರಂಗದಾಟ ಯಾರು ಅರಿಯರು ಮೋಸದ ಜಾಲ, ಯಾರು ಅರಿಯರು ಮೋಸದ ಜಾಲ ವಿಧಿ ನೀಡಿದ.
ಹೇಯ್!
ಹೇಗಿದೆ ಸಾವುಕಾರ್ರಿ ಈ ಗಂಡುಗಲಿಯ ಕಾರಸ್ಥಾನ?
ಚೆನ್ನಾಗಿದೆ ರುದ್ರ, ತುಂಬಾ ಚೆನ್ನಾಗಿದೆ. ಈ- ಎಂದು ಈ ನರಸಿಂಹನ ಜೀವನದಲ್ಲಿ ಕಾಣದ ಮೊದಲನೆಯ ಸಂತೋಷದ ದಿನ. ಗೌರೇ, ಈಗಲಾದರೂ ತಿಳಿಯಿತೆ ಈ ನರಸಿಂಹನ ಕೈ ಚಳಕ. ನೀನು ಅಲ್ಲ, ಬೇರೆ ಯಾರಾದರೂ ನನ್ನ ವಿರುದ್ಧ ನಡೆದುಕೊಂಡರೆ ಅವರ ಬಾಳು ಯಮನಗೂಡು ಸೇರಿದಂತೆ. ಗೌರಿ, ಮೊದಲು ನಿನ್ನನ್ನು ಉಪಾಯವಾಗಿ ನನ್ನ ಬಲಗೈ ಬಂಟ ರುದ್ರನಿಗೆ ಹೇಳಿ ನನ್ನ ಕಪಟಕಾರ ಸ್ಥಾನದ ಸಂಚಿನ ಅರಮನೆಗೆ ಹೊತ್ತು ತರಿಸಿ ಹೊಳೆಯುವ ನಿನ್ನ ದೇಹದ ಸವಿ ಸವಿರುಚಿಯನ್ನುಂಡು ನನ್ನ ಗುರಿ ಸಾಧಿಸುವೆ.